ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಅಳ್ಳಿನ ಚೂಡ ಮಾಡೀವ್ರಿ. ಇವು ಜೋಳದ ಅಳ್ಳು ಇವು. ಅಳ್ಳು ಹುರಿದು Ammana aduge ಚಾನಲ್ದಾಗ ಜೋಳದ್ದು ತೋರ್ಸಿವ್ ನೋಡ್ರಿ. ಅದ ಅಳ್ಳಿದ್ಲೇನ ಇವತ್ತು ನಾವು ಚೂಡ ಮಾಡೀವ್ರಿ. ಇಲ್ಲೇ ಗ್ಯಾಸ್ ಮೇಲೆ ಒಂದು ಕಡಾವಂಗಿ ಇಟ್ಟ ಎಣ್ಣೆ ಹಾಕಿವ್ರಿ. ಎಣ್ಣೆ ಕಾದತಿ, ಸಾಸ್ಮಿ ಜೀರಿಗೆ ಹಾಕಿದೀವ್ರಿ. ಸಾಸ್ಮಿ ಜೀರಿಗೆ ಆದಿಂದ ಶೇಂಗಾ ಹಾಕಿದೀವಿ ನೋಡ್ರಿ. ಶೇಂಗಾ ಎಷ್ಟು ಹಾಕ್ತೀವಿ ಅಷ್ಟೊಂದು ಸ್ವಲ್ಪ ಚೂಡ ಚಲೋ ಅನಿಸ್ತತ್ರಿ ಅದು ಅಳ್ಳಿಂದು. ನೋಡ್ರಿ, ಈ ರೀತಿ ಕೆಂಪಾಗುವರೆಗೂ ತಿರುವಾಡ್ಕೋಬೇಕ್ರಿ. ಇಲ್ಲಿ ಕರಿಬೇವಿನ ಎಲೆ ಹಾಕಿದೀವಿ ನೋಡ್ರಿ. ಕರಿಬೇವು ಆದ ನಂತರ ಮೆಣಸಿನ್ಕಾಯಿ ಕಟ್ ಮಾಡಿಟ್ಟದ್ದು ಮೆಣಸಿನ್ಕಾಯಿ ಸೇರಿಸಿದೀವ್ರಿ. ಇಲ್ಲಿ ಉಳ್ಳಾಗಡ್ಡಿ ಹಾಕಿದೀವಿ ನೋಡ್ರಿ. ಉಳ್ಳಾಗಡ್ಡಿ ಹಾಕಿದ್ದಿಂದ ಚಲೋ ತಂಗ ಒಂದು ಸ್ವಲ್ಪ ಕೆಂಪು ಮುಡಿ ಮೇಲೆ ಆಗ್ಬೇಕ್ರಿ ಉಳ್ಳಾಗಡ್ಡಿ. ಅಲ್ಲಿವರೆಗೆ ಒಂದು ಸ್ವಲ್ಪ ತಿರುವಾಡ್ಕೋಬೇಕ್ರಿ. ನೋಡ್ರಿ, ಈಗ ಈ ರೀತಿ ಒಂದು ಸ್ವಲ್ಪ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಈ ರೀತಿ ತಿರುವಾಡ್ಕೋಬೇಕ್ರಿ. ನೋಡ್ರಿ, ಈಗ ಇಲ್ಲಿ ಅರ್ಶಿನ ಪುಡಿ ಹಾಕಕತ್ತಿದೀವಿ ನೋಡ್ರಿ. ಅರ್ಶಿನ ಪುಡಿ ಹಾಕಿದ್ದಿಂದ ಮತ್ತು ಉರಿ ಅಗ್ದಿ ಸ್ಲೋ ಇಟ್ಟು ತಿರುವಾಡ್ಬೇಕ್ರಿ. ಇಲ್ಲಾರ ಕಲರ ಹಳದಿ ಹೋಗಿ ಕಪ್ ಮುಡಿ ಮೇಲೆ ಬರ್ತೈತ್ರಿ ಅದು, ಉರಿ ಸಣ್ಣ ಮಾಡಲಿಲ್ಲ ಅಂದ್ರೆ. ಈಗ ನೋಡ್ರಿ, ಇಲ್ಲೇ ಒಂದು ಸ್ವಲ್ಪ ಒಂದು ವಾಟೆದಷ್ಟ ನೀರು ಹಾಕಿದೀವ್ರಿ ಇಲ್ಲಿ ಒಗ್ಗರಣೆಗೆ. ಯಾಕಂದ್ರ ಅಳ್ಳ ನಾವು ನೀರಾಗ ತೋಸಿಲ್ರಿ, ಇಲ್ಲೇ ಒಗ್ಗರಣೆ ಒಳಗನ ಮಿದು ಆಗುವಂಗೆ ಮಾಡಿದೀವ್ರಿ. ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೆವು, ಸಕ್ಕರೆ ಹಾಕಿದೇವ್ರಿ. ನೋಡ್ರಿ, ಈಗ ನೀರು ಹಾಕೈತೆ ನಾನ ಸಕ್ಕರೆ ಹಾಕಿವ್ರಿ. ನೀರು ಹಾಕಿರ್ಲಿಲ್ಲ ಅಂದ್ರೆ ಒಗ್ಗರಣೆ ಒಳಗೆ ಸಕ್ಕರೆ ಉಗಿಬಾರ್ದ್ರಿ, ಮ್ಯಾಲ ಹಾಕಬೇಕು. ನೋಡ್ರಿ, ಈಗ ಈ ರೀತಿ ತಿರುವೇಡ್ ಕೆಸಿಂದ ಒಬ್ಬೊಬ್ರು ಏನು ಮಾಡ್ತಾರ್ರಿ, ಅಳ್ಳನ ತೋಸೆ ಒಗ್ಗರಣೆ ಹಾಕ್ತಾರ್ರಿ. ನಾವೇನತಿ ಒಗ್ಗರಣೆಗೆ ಒಂದು ಸ್ವಲ್ಪ ನೀರು ಹಾಕಿವ್ರಿ. ಸೇಮ್ ತೋಸಿ ಮಾಡಿದಂಗನ ಆಗ್ಯಾವ್ರಿ ಅಳ್ಳಂತ್ರು. ಇನ್ನು ಕೆಲವೊಂದು ಮಂದಿ ಏನು ಮಾಡ್ತಾರ್ರಿ, ಒಟ್ಟ ನೀರು ಹಾಕಂಗಿಲ್ಲ, ಅಳ್ಳುನು ತೋಸಂಗಿಲ್ಲ. ಈಗ ಹೆಂಗೆ ಫಸ್ಟಿಗೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಶೇಂಗಾ ಒಗ್ಗರಣೆ ಹಾಕಿದೀವ್ರಲ್ಲ, ಅದ ರೀತಿನ ಒಗ್ಗರಣೆ ಹಾಕಿ ತೆಗೆದು ಬಿಡ್ತಾರ್ರಿ. ಮತ್ತು ನಾವೇನತಿ ಈ ರೀತಿ ಮಾಡೀವ್ರಿ. ನೋಡ್ರಿ, ಈಗ ಅಳ್ಳು ಹಾಕಿ ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಅವತರನ. ನೋಡ್ರಿ, ಈಗ ಸೇಮ್ ತೋಸಿ ಮಾಡಿದಂಗನ ಆಗ್ಯಾವ್ರಿ ಅಳ್ಳಿನ ಚೂಡ. ನೋಡ್ರಿ, ಈಗ ಈ ರೀತಿ ಒಂದು ಸ್ವಲ್ಪ ಎಲ್ಲ ಕಡೆ ಹತ್ತುವರೆಗೂ, ಬಿಳಿ ಅಳ್ಳಿಗೆ ಹಳದಿ ಹತ್ತುವರೆಗೂ ತಿರುವಾಡ್ಬೇಕ್ರಿ ಚಲೋ ತಂಗೆ. ಈಗ ಟೊಮೆಟೊ ಕಟ್ ಮಾಡಿದ್ದೀವ್ರಿ ನಾವು ಒಂದ, ಆ ಟೊಮೆಟೊ ತಂದು ಸೇರ್ಸಿದೀವಿ ನೋಡ್ರಿ. ನೋಡ್ರಿ, ಈಗ ಅಲ್ಲಲ್ಲಿಗೆ ಟೊಮೆಟೊ ಹೆಂಗೆ ಕಾಣತೈತಿ ನೋಡ್ರಿ. ಈ ರೀತಿ ಮಾಡೀವ್ರಿ ನಾವು ಅಳ್ಳಿನ ಚೂಡ ಮಾಡಿದಂತ ತಂದ ಇಲ್ಲಿ ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವಿ ನೋಡ್ರಿ. ನೋಡ್ರಿ, ನಾವು ಮಾಡಿದ್ದು ರೆಸಿಪಿ ಒಂದ್ಸಲ ಮಾಡ್ಕೊಂಡು ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಈಗ ಅಳ್ಳಿನ ಚೂಡಾದ್ದು ರೆಸಿಪಿ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ದಯವಿಟ್ಟು ಮುಂದೂ ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.